ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ನಿನ್ನೆ ಸಂಡೇ ಒಂದು ಎಪಿಸೋಡ್ ಅನ್ನ ನೋಡಿದೆ. ಕಾಕ್ರೋಚ್ ಸುಧೀರ್ ಅವರು ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ರು. ಬಿಗ್ ಬಾಸ್ ಮೇಲೆ ಒಂದು ಬ್ಯಾಡ್ ಇಂಪ್ರೆಷನ್ ಅನ್ನೇ ಸ್ಟಾರ್ಟ್ ಆಗಿದೆ. ನಿಜವಾಗ್ಲೂ ಹೇಳ್ತೀನಿ, ನಾನು ಬಿಗ್ ಬಾಸ್ ಸೀಸನ್ ಟೂ ಇಂದ ನೋಡ್ತಾ ಇದ್ದೀನಿ. ಅಕುಲ್ ಬಾಲಾಜಿ ಅವರು ಹಾಫ್ ಸೀಸನ್ ಇಂದ ಬಿಗ್ ಬಾಸ್ ನೋಡ್ತಾ ಇದ್ದೆ, ಸೆಕೆಂಡ್ ಸೀಸನ್ ಇಂದಾನೆ. ಬಟ್ ಎಂಟನೇ ಸೀಸನ್ ಒಂದು ಮಾತ್ರ ನಾನು ನೋಡಿಲ್ಲ. ಎಂಟು ಒಂಬತ್ತನೇ ಸೀಸನ್ ಸಾರಿ ಒಂಬತ್ತನೇ ಸೀಸನ್ ನಾನು ನೋಡಿಲ್ಲ. ಅದನ್ನ ಬಿಟ್ಟರೆ ಪ್ರತಿಯೊಂದು ಎಪಿಸೋಡ್ ಕೂಡ ಮಿಸ್ ಮಾಡಿಲ್ಲ. ಅವತ್ತು ಮಿಸ್ ಆದರೆ ನೆಕ್ಸ್ಟ್ ಡೇ ಕೂಡ ನಾನು ಬಿಗ್ ಬಾಸ್ ನೋಡ್ತೀನಿ. ಬಟ್ ಬಿಗ್ ಬಾಸ್ ಯಾವ ರೀತಿ ರನ್ ಆಗ್ತಾ ಇದೆ, ಏನೇನೆಲ್ಲ ಮೋಸ ಆಗ್ತಾ ಇದೆ ಜನರಿಗೆ ಅಥವಾ ವ್ಯೂವರ್ಸ್ಗಳಿಗೆ, ಬಿಗ್ ಬಾಸ್ಗೆ ಶೋಗೆ ಅಭಿಮಾನಿಗಳಿದ್ದಾರೆ ಅಂತ ಸುದೀಪ್ ಅವರು ಹೇಳ್ತಾ ಇದ್ರು, ಅವ್ರಿಗೆ ಯಾವುದೇ ರೀತಿ ನಾವು ಮೋಸ ಮಾಡಲ್ಲ ಅಂತ ತುಂಬಾ ಒಂದೊಂದು ಎಪಿಸೋಡ್ ಅಲ್ಲಿ ತುಂಬಾನೇ ಅದ್ರ ಬಗ್ಗೆ ತುಂಬಾ ಹೊತ್ತು ಚರ್ಚೆ ಮಾಡ್ತಾರೆ. ಬಟ್ ಆದ್ರೂ ಕೂಡ ಮುಂದೆ ಹೇಳೋದೊಂದು ಹಿಂದೆ ಅಭಿಮಾನಿಗಳಿಗೆ ಅಥವಾ ಬಿಗ್ ಬಾಸ್ ಶೋ ಅಭಿಮಾನಿಗಳಿಗೆ ಬಿಗ್ ಬಾಸ್ ಮೋಸ ಮಾಡ್ತಾ ಇದೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಒಂದಷ್ಟು ಅನಿಸಿಕೆ ಇದೆ, ಅದನ್ನ ಹಂಚ್ಕೊಳ್ತೀನಿ. ಯಾವ ರೀತಿ ನನ್ನ ಒಂದು ಮನಸ್ಸಿಗೆ ಏನ್ ಅನಿಸ್ತಾ ಇದೆ ಬಿಗ್ ಬಾಸ್ ನಾನು ನೋಡ್ತಾ ಇದ್ರೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಗೊತ್ತಿರ್ಬೋದು, ಸ್ಯಾಟರ್ಡೆ ಎಪಿಸೋಡ್ ನಲ್ಲಿ ಅಶ್ವಿನಿ ಅವರಿಗೆ ಕಿಚ್ಚನ ಚಪ್ಪಾಳೆ ಬಂತು. ಹ್ಮ್ ನಂಬಕ್ಕಾಗ್ತಾ ಇಲ್ಲ, ಅವ್ರು ಡಿಸರ್ವಿಂಗ್ಗೆ ಅಲ್ಲ, ಕಿಚ್ಚನ ಚಪ್ಪಾಳೆ ವೇಸ್ಟ್ ಅಂತ ನನಗೆ ಅನಿಸ್ತಾ ಇದೆ. ಮುಂಚೆ ಎಲ್ಲ ಯಾರು ಚೆನ್ನಾಗಿ ಟಾಸ್ಕ್ ಮಾಡಿದಾರೋ ಫುಲ್ ಪರ್ಸನಾಲಿಟಿ ಆಗಿರ್ಬೋದು, ಇಡೀ ವೀಕನ್ನು ಗಮನಿಸಿ ಸುದೀಪ್ ಸರ್ ಅವರು ಕಿಚ್ಚನ ಚಪ್ಪಾಳೆನ ಕೊಡ್ತಾ ಇದ್ರು. ಬಟ್ ಅಶ್ವಿನಿ ಅವ್ರಿಗೆ ಹೋಗಿದ್ ನೋಡ್ರೆ ಕಂಪ್ಲೀಟ್ಲಿ ಕಿಚ್ಚನ ಚಪ್ಪಾಳೆಗೆ ವ್ಯಾಲ್ಯೂ, ಯಾವ ಒಂದು ಚಪ್ಪಾಳೆ ವ್ಯಾಲ್ಯೂವನ್ನೇ ಕಳ್ಕೊಂಡಿದೆ ಅಂತ ಹೇಳ್ಬೋದು. ಇವಾಗ ಕಾಕ್ರೋಚ್ ಸುಧಿ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರು. ನನ್ನ ಪ್ರಕಾರ ಅಶ್ವಿನಿ ಅವ್ರಿಗೆ ಯಾರು ಓಟ್ ಹಾಕ್ತಾ ಇರ್ಬೋದು? ಅಶ್ವಿನಿ ಅವ್ರು ಏನಕ್ಕೆ ಸೇವ್ ಆಗ್ತಾ ಇದ್ದಾರೆ? ಈ ಬಿಗ್ ಬಾಸ್ ಯಾವ ರೀತಿ ರನ್ ಆಗುತ್ತೆ ಅಂದ್ರೆ, ಅವ್ರು ಹೇಳೋದು ಜಾಸ್ತಿ ಓಟ್ ಯಾರು ತೆಗೆದುಕೊಳ್ತಾರೆ ಅವರು ಸೇಫ್ ಆಗ್ತಾರೆ, ಮತ್ತೆ ಕಡಿಮೆ ಯಾರಿಗೆ ಓಟ್ ಬರುತ್ತೆ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ ಅಂತ ಹೇಳ್ತಾರೆ. ಬಟ್ ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾವನ್ನು ಗಮನಿಸ್ತಾ ಇದ್ರೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಒಂದಷ್ಟು ಫ್ಯಾನ್ ಬೇಸ್ ಇದೆ. ಹೈಯೆಸ್ಟ್ ಗಿಲ್ಲಿ ಆಗಿರ್ಬೋದು, ರಕ್ಷಿತಾ ಸಿಂಪತಿಯಿಂದ ಅವರು ಹೋಗ್ತಾ ಇದ್ದಾರೆ. ಬಟ್ ಎಲ್ಲರಿಗೂ ಒಂದೊಂದು ಫ್ಯಾನ್ ಬೇಸ್ ಇದೆ, ಒಂದಷ್ಟು ತಕ್ಕ ಮಟ್ಟಿಗೆ ಓಟ್ಸ್ ಬರ್ತಾ ಇರ್ಬೋದು. ಆಲ್ಮೋಸ್ಟ್ ಇಡೀ ಸೋಷಿಯಲ್ ಮೀಡಿಯಾವನ್ನು ನೋಡಿದ್ರೆ ಅಶ್ವಿನಿ ಅವರಿಗೆ ಡಿಫೇಮೇ ಜಾಸ್ತಿ ಇದೆ. ಅವ್ರನ್ನ ಇಷ್ಟಪಡೋ I think family members ಗೊತ್ತಿರೋರು ಅವರು ಇವರು ಮಾತ್ರ ಓಟ್ ಆಗ್ತಾ ಇರ್ಬೋದು. ಆಲ್ಮೋಸ್ಟ್ ಅವರೇ ಲಾಸ್ಟ್ ಅಲ್ಲಿ ಇದ್ದಾರೆ. ವೋಟಿಂಗ್ ಲಿಸ್ಟ್ ಅಂತ ಬಂದ್ರೆ ಅವ್ರಿಗೆ ಯಾರು ಅಷ್ಟೊಂದು ಓಟ್ಸೇ ಆಗ್ತಾ ಇಲ್ಲ. ಬಟ್ ಆದ್ರೂ ಕೂಡ ಅವರೇ ಫಸ್ಟ್ ಸೇವ್ ಆಗ್ತಾ ಬರ್ತಾ ಇದೆ. ಕಾರಣ ಇಲ್ಲಿ ವೋಟಿಂಗ್ ಮೇಲೆ ಡಿಸೈಡ್ ಆಗಿರಲ್ಲ, ಅವರು ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ, ಅವರು ಸ್ಕ್ರೀನ್ ಅನ್ನ ಎಷ್ಟು ಅಬ್ಸರ್ವ್ ಮಾಡ್ತಾ ತೆಗೆದುಕೊಳ್ತಾ ಇದ್ದಾರೆ, ಸ್ಕ್ರೀನ್ ಪೇಸ್ ಯಾವ ರೀತಿ ತೆಗೆದುಕೊಳ್ತಾ ಇದ್ದಾರೆ, ಜಗಳ ಆಡ್ತಾ ಇದ್ದಾರೆ, ಅವರಿಂದ ಒಂದು ಕಂಟೆಂಟ್ ಬರ್ತಾ ಇದೆಯಾ, ಏನಾದರೂ ಸಿಗ್ತಾ ಇದೆಯಾ ಅಂತ ಅಂಥವ್ರನ್ನ ಮಾತ್ರ ಇಲ್ಲಿ ಉಳಿಸ್ಕೊಳ್ತಾ ಇದೆ. ಸುದಿ ಒಂದು ಡಿಸರ್ವಿಂಗ್ ಇದ್ರು ಬಿಗ್ ಬಾಸ್ ಮನೆಯಲ್ಲಿ. ರಿಷಾ ಅವರು ಸೇಫ್ ಆದ್ರು, ಡೈರೆಕ್ಟ್ ಎಲಿಮಿನೇಷನ್ ಆಗಿದ್ರು. ಬಟ್ ಆಲ್ಮೋಸ್ಟ್ ಅವ್ರಿಗೆ ಯಾರು ಓಟ್ ಹಾಕಿದ್ರು ನನಗೆ ತಿಳಿತಾ ಇಲ್ಲ. ರಿಷಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಸೇಫ್ ಆದ್ರು. ನಂತರ ಕಾಕ್ರೋಚ್ ಸುಧಿ ಅವರು ಅವರು ಕಾಕ್ರೋಚ್ ಸುಧಿ ಅವರು ವಿಲನ್ ಆಗಿ ಎಷ್ಟೆಷ್ಟೋ ಫಿಲಮ್ಗಳನ್ನ ಮಾಡಿದ್ದಾರೆ. ತುಂಬಾನೇ ಅವ್ರಿಗೆ ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು ಅಥವಾ ಆಚೆ ಕಡೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ನೇಮ್ ಫೇಮ್ ಇದೆ. ಬಟ್ ಅಂಥವ್ರಿಗೆ ಓಟ್ ಕಡಿಮೆ ಬಿದ್ದಿದೆ. ರಿಷಾ ಅವರು ತುಂಬಾನೇ ಟ್ರೋಲ್ ಆದ್ರು, ಕಿಚ್ಚ ಸುದೀಪ್ ಅವರಿಂದ ಡೈರೆಕ್ಟ್ ನಾಮಿನೇಷನ್ ಆದ್ರು. ಬಟ್ ಅಂಥವ್ರಿಗೆ ಜನ ಓಟ್ ಹಾಕಿದ್ದಾರೆ. ಹಾಗಾದ್ರೆ ಕಿಚ್ಚ ಸುದೀಪ್ ಅವ್ರು ಮಾಡಿದ್ದು ತಪ್ಪು ಅಂದ್ರೆ ಅವ್ರು ಆಚೆ ಹೋಗ್ಬೇಕಾಗಿತ್ತು ಅಂದ್ರೆ ಅದಕ್ಕೆ ಒಂದು ಗೌರವ ಇರ್ತಿತ್ತು ಕಿಚ್ಚ ಸುದೀಪ್ ಅವರ ಒಂದು ಮಾತಿಗೆ. ಅವರು ಸೇಫ್ ಆಗ್ತಾರೆ, ಕಾಕ್ರೋಚ್ ಸುಧಿ ಆಚೆ ಹೋಗ್ತಾರೆ. ನನಗೆ ಒಂದ್ ತಿಳಿತಾ ಇಲ್ಲ ಇಲ್ಲಿ ಯಾವ ರೀತಿ ಅಶ್ವಿನಿ ಅವರಿಗೆ ಓಟ್ ಹಾಕ್ತಾ ಇದ್ದಾರೆ ಅಂತ. ಗಿಲ್ಲಿ ಮತ್ತೆ ರಕ್ಷಿತಾ ಅವ್ರನ್ನ ಸುದೀಪ್ ಸರ್ ಅವರು ಬೈದ್ರು. ಏನೇನು ಗುಂಪುಗಾರಿಕೆ ಮಾಡಿಕೊಂಡು ಎಲ್ಲರೂ ಕೂಡ ಯಾರನ್ನ ಒಂದು ಮಾತಾಡ್ಕೊಂಡು ಕಳಪೆ ಕೊಡಬೇಕು ಅಂತ ಮಾತನಾಡಿದ್ರು. ಸುದೀಪ್ ಸರ್ ಜಸ್ಟ್ ಒಂದು ಟಾಪಿಕ್ ಅಲ್ಲಿ ಅದನ್ನ ಮುಗಿಸ್ಕೊಂಡ್ಬಿಟ್ರು. ಬಟ್ ಕಳೆದ ವರ್ಷ ನಮ್ಮ ಐಶ್ವರ್ಯ ಅವರಾಗಿರ್ಬಹುದು, ಒಂದಷ್ಟು ಇವ್ರು ಮೂರು ಜನ ನಾಲ್ಕು ಜನ ಸೇರಿ ನಾವು ಒಬ್ಬೊಬ್ಬರನ್ನಾಗೆ ಈ ರೀತಿ ಟಾರ್ಗೆಟ್ ಮಾಡಬೇಕು, ಎಲ್ಲರೂ ಕೂಡ ಅವ್ರನ್ನೇ ನಾಮಿನೇಟ್ ಮಾಡಬೇಕು ಅಂತ ಮಾತಾಡಿದಾಗ ಹಿಗ್ಗಾಮುಗ್ಗ ಸುದೀಪ್ ಸರ್ ಅವರು ಬೈದಿದ್ರು. ಬಟ್ ಇವಾಗ ಗುಂಪುಗಾರಿಕೆ ಮಾತಾಡ್ಕೊಂಡು ಇವ್ರಿಗೆ ಕೊಡೋಣ ಕಳಪೆ ಅಂತ ಮಾತಾಡಿದಾಗ ಅದ್ರ ಬಗ್ಗೆ ಟಾಪಿಕ್ ಎತ್ತಿಲ್ಲ. ಮತ್ತೆ ಸೀಕ್ರೆಟ್ ರೂಮಲ್ಲಿ ಮಾತಾಡ್ಕೋದ್ರು ಜಸ್ಟ್ ಅಷ್ಟೇ ಬಿಟ್ಬಿಟ್ರು ಅದನ್ನ. ಅವರು ಅಂತ ಎಲ್ಲಾ ತಪ್ಪುಗಳನ್ನ ಮಾಡಿದ್ರು, ಅವ್ರಿಗೆ ಕಿಚ್ಚನ ಚಪ್ಪಾಳೆ ಹೋಗಿದೆ. ಬಟ್ ಇಲ್ಲಿ ಉಳಿದವರೆಲ್ಲ ಎಷ್ಟು ಚೆನ್ನಾಗಿ ಆಡ್ತಾ ಇದ್ರೆ, ಧ್ರುವಂತ್ ಏನ್ ಆಡ್ತಾ ಇದಾರೆ ಅಂತಾನೆ ಗೊತ್ತಿಲ್ಲ ಇಲ್ಲಿ. ಬಟ್ ಅವ್ರು ಹೇಗೆ ಉಳ್ಕೊಳ್ತಾ ಇದ್ದಾರೆ? ಧ್ರುವ ಧ್ರುವಂತ್ ಅವ್ರದ್ದೊಂದು ಒಬ್ಬರೇ ಸ್ಕ್ರೀನ್ ಅನ್ನ ಎಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ರೆ, ಒಬ್ಬರ ಬಗ್ಗೆ ಮಾತಾಡಿದಾಗ ಮಾತ್ರ ಅವ್ರು ತೋರಿಸ್ತಾರೆ. ಸ್ವಂತ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಜಗಳ ಆಗಿರ್ಬೋದು, ಬೇರೆ ಒಂದು ಕಾರಣ ಇಟ್ಕೊಂಡು ಜಗಳ ಆಗಿರ್ಬೋದು, ಎಲ್ಲೂ ಕೂಡ ಅವ್ರು ಕಾಣಿಸ್ಕೊಳ್ತಾ ಇಲ್ಲ. ಅಂಥವ್ರು ಸೇಫ್ ಆಗ್ತಾ ಆಗ್ತಾ ಬರ್ತಾ ಇದ್ದಾರೆ. ಕಾಕ್ರೋಚ್ ಸುಧಿ ಅಂತ ನನಗೇನು ಕಾಕ್ರೋಚ್ ಸುಧಿ ಫೇವ್ರೇಟ್ ಅಲ್ಲ, ನನಗೆ ಇಲ್ಲಿ ತುಂಬಾ ಲೈಕ್ ಆಗ್ತಾ ಇದ್ದಾರೆ. ಬಟ್ ನಾನು ಪ್ರತಿ ವರ್ಷ ನನಗೆ ಬಿಗ್ ಬಾಸ್ ಅಲ್ಲಿ ವಿಲನ್ಗಳೇ ಇಷ್ಟ ಆಗ್ತಾ ಇದ್ರು. ಬಟ್ ಈ ಬಾರಿ ವಿಲನ್ಗಳು ಆ ರೀತಿ ಹೇಳ್ಕೊಳ್ಳೋರು ಯಾರಿಲ್ಲ. ಅದ್ರಲ್ಲಿ ಎಲ್ಲ ನೋಡಿದಾಗ ಗಿಲ್ಲಿ ಒಬ್ಬ ಹೀರೋ ತರ ಕಾಣಿಸ್ತಾ ಇದ್ದಾನೆ. ಆತನೇ ಆಲ್ಮೋಸ್ಟ್ ಬಿಗ್ ಬಾಸ್ ಅನ್ನೇ ಗೆಲ್ಲೋದು ಬಹುತೇಕ ಖಚಿತ. ಅಶ್ವಿನಿ ಮೇಡಮ್ನ ಯಾವ ಕಾರಣಕ್ಕಾಗಿ ಬಿಗ್ ಬಾಸ್ ಎತ್ಕಡ್ತಾ ಇದೆ ತಿಳಿತಾ ಇಲ್ಲ. ನಿನ್ನೆ ಒಂದು ಎಪಿಸೋಡಲ್ಲಿ ಹೇಳಿದ್ರು, ಚಾನಲ್ದವ್ರು ಪುಷ್ ಮಾಡ್ತಾರೆ ಪುಷ್ ಮಾಡ್ತಾರೆ ಅಂತ ಜಾನ್ವಿ ಹೇಳಿದಾಗ ಸುದೀಪ್ ಸರ್ ಅವರು ಕ್ಲಾಸ್ ತೆಗೆದುಕೊಂಡ್ರು. ಬಟ್ ಇವಾಗ ನನ್ನ ಪ್ರಕಾರ ಹಾಗೆ ಅನಿಸ್ತಾ ಇದೆ ಇದು. ಅಶ್ವಿನಿ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಆಗಿರ್ಬೋದು, ಫಸ್ಟ್ ಸೇವ್ ಆಗಿರ್ಬೋದು, ಬಟ್ ಆಚೆ ಕಡೆ ತುಂಬಾನೇ ಟ್ರೋಲ್ ಆಗ್ತಾ ಇದ್ದಾರೆ. ಯಾರಿಗೂ ಅಂತವ್ರಿಗೆ ಓಟ್ ಹಾಕ್ತಾರೆ, ಬಟ್ ಏನಕ್ಕೆ ಅವ್ರು ಸೇಫ್ ಆಗ್ತಾ ಇದ್ದಾರೆ, ಯಾಕೆ ಅವ್ರನ್ನ ಆಚೆ ಹಾಕ್ತಾರೆ? ಇನ್ ಕೇಸ್ ಅವ್ರು ಆಚೆ ಹೋದ್ರು ಅಂದ್ರೆ ಎಲ್ಲರೂ ಕೂಡ ಒಂದಾಗಿದ್ದರೆ ನಾವು ಅಂತ ಇದೇ ರೀತಿ ಆಗುತ್ತೆ, ಎಂಟರ್ಟೈನ್ಮೆಂಟ್ ಸಿಗಲ್ಲ, ಜನರು ಯಾರು ಕೂಡ ಬಿಗ್ ಬಾಸ್ ನೋಡಲ್ಲ. ಹೀಗಾಗಿ ಅಶ್ವಿನಿ ಅವ್ರನ್ನ ಉಳ್ಕೊಳ್ತಾ ಇದ್ದಾರೆ. ಬಿಗ್ ಬಾಸ್ ಕೂಡ ತಪ್ಪು ಮಾಡ್ತಾ ಇದೆ, ಒಂದು ಪ್ಲಾನಿಂಗ್ ಪ್ರಕಾರ ಹೋಗುತ್ತೆ. ಯಾವಾಗ ಜಗಳ ತಂದಿಡಬೇಕು ಗೊತ್ತು, ಯಾವಾಗ ಕುಡಿಸ್ಬೇಕು ಅಂತ ಬಿಗ್ ಬಾಸಿಗೆ ಗೊತ್ತು. ಕಿಚ್ಚ ಸುದೀಪ್ ಸರ್ ಅವರೇ ಹೇಳಬೇಕಾಗಿದೆ, ದೊಡ್ಡ ಮೋಸ ಅಂತ ಹೇಳ್ಬೋದು ಬಿಗ್ ಬಾಸ್. ಆಗಿ ನಿನ್ನೆ ಕಾಕ್ರೋಚ್ ಸುಧಿ ಅವರು ಆಚೆ ಹೋಗಿದ್ದು ನನಗೆ ಪರ್ಸನಲಿ ಎಲ್ಲೂ ಲೈಕ್ ಆಗಲಿಲ್ಲ. ಧ್ರುವಂತ್ ಅವರಾದ್ರೂ ಹೋಗಬೇಕಾಗಿತ್ತು, ಅಶ್ವಿನಿ ಮ್ಯಾಮ್ ಓಟ್ ಪ್ರಕಾರ ಹೋಗಬೇಕಾಗಿತ್ತು. ಬಟ್ ಓಕೆ, ಅವರಿಂದ ಏನಾದರೂ ಇಲ್ಲಿ ಅವರು ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಓಕೆ ಏನೋ ಕಿತಾಪತಿ ಮಾಡ್ತಾರೆ, ಓಕೆ ಅವ್ರು ಇರಲಿ, ಅವ್ರನ್ನ ಬಿಟ್ಟರೆ ಬೇರೆದವ್ರು ಯಾರು ಇರಲಿಲ್ಲ. ಹರೀಶ ಏನಕ್ಕೆ ಉಳಿತಾ ಇದ್ದಾರೆ ಬಿಗ್ ಬಾಸ್ ಮನೇಲಿ? ಸುದೀಪ್ ಸರ್ ಅವರು ಡೈರೆಕ್ಟ್ ನಾಮಿನೇಷನ್ ಮಾಡಿದ್ದಾರೆ ಅಂದ್ರೆ ಸುದೀಪ್ ಸರ್ ಮಾತು ಮೀರಿ ವೋಟ್ ಮಾಡಿದ್ರೆ ಯಾರು ಮಾಡಿದ್ರೆ ಫ್ರೆಂಡ್ಸು ಫ್ಯಾಮಿಲಿ ಸರ್ಕಲ್ ಅಲ್ಲಿ ಗೊತ್ತಿರೋರು ಪರಿಚಯರು ಮಾಡಬೇಕು. ಅವ್ರಿಗೆ ಅಂತ ಒಂದು ಯಾವ್ದಾದ್ರು ಫ್ಯಾನ್ ಬೇಸ್ ಇದೆಯಾ ಯಾವಾಗ ಬಿಗ್ ಬಾಸ್ ಮನೆಗೆ ಹೋದ ನಂತರ? ಹೇಗೆ ಓಟ್ ಹಾಕ್ತಾ ಇದ್ದಾರೆ ಅವ್ರಿಗೆ? ಕಾಕ್ರೋಚ್ ಸುಧಿ ಅವರು ಅಷ್ಟೆಲ್ಲ ಫಿಲ್ಮ್ಗಳನ್ನ ಮಾಡಿ ಅಷ್ಟೆಲ್ಲ ಆಚೆ ಕಡೆ ಒಂದು ಫ್ಯಾನ್ ಬೇಸನ್ನು ಇಟ್ಕೊಂಡು ಅವರು ಕಡಿಮೆ ಓಟ್ ಬಂದಿದೆ ಅಂತೆ ಗೊತ್ತಾಗ್ತಾ ಇಲ್ಲ. I think big boss ನೋಡೋರೆ ದಡ್ರು ಅಂತ ನನಗನ್ನಿಸ್ತಾ ಇದೆ. ಬಟ್ ನನ್ನ ಪರ್ಸನಲಿ ನಾನು ಒಬ್ಬ ಬಿಗ್ ಬಾಸ್ ಫ್ಯಾನ್ ಆಗಿ ಹೇಳ್ತಾ ಇದ್ದೀನಿ, ಅವ್ರು ಏನೇ ಮಾಡಿದ್ರು ಬಿಗ್ ಬಾಸ್ ನೋಡೋದು ಬಿಡೋಕ್ಕಾಗಲ್ಲ, ಬಿಡೋಕೆ ಹಚ್ಚಲ್ಲ ಅದು. ಬಟ್ ಆದರೂ ಎಲ್ಲೋ ಒಂಚೂರು ನಮಗೂ ಕೂಡ ವ್ಯಾಲ್ಯೂ ಇದ್ದಾಗ ಆಗುತ್ತೆ ಬಿಗ್ ಬಾಸ್ ಅಭಿಮಾನಿಗಳಿಗೆ. ನಾವು ಕೊಡೋ ಓಟ್ಗಳು ಬೇರೆ ಇರುತ್ತೆ, ಸೇಫ್ ಮಾಡೋರೆ ಬೇರೆ ಇರುತ್ತೆ, ಅಲ್ಲಿ ಆಗ್ತಾ ಇರೋದು ಬೇರೆ, ಜಾಸ್ತಿ ಓಟ್ ಬಂದವ್ರನ್ನೇ ಆಚೆ ಕಳಿಸ್ತಾ ಇರ್ತಾರೆ, ಅದನ್ನ ಎಲ್ಲೂ ಕೂಡ ಬಿಟ್ಕೊಡ್ತಾ ಇಲ್ಲ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿ ಆಗೋಣಂತೆ. Thank you.